ಅಲ್ಲಿ ಗಣೇಶ ಒಂದು ಕೆತ್ತವ್ರಲ್ಲಿ. ಇನ್ನು ಇಲ್ಲಿ ಯಾವುದೋ ದೇವ್ರು ಕೆತ್ತವ್ರೆ, ಆದರೆ ಯಾವ ದೇವ್ರು ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಇಲ್ಲಿ ಎಲ್ಲಿ ಆಮೇಲೆ ಇಲ್ಲೊಂದು ನಂದಿ ವಿಗ್ರಹ ಬೇರೆ ಕೆತ್ತವ್ರೆ, ಅದನ್ನು ನೋಡೋಣ. ಇಲ್ಲಿ ಇಲ್ಲಿ ನಂದಿ ವಿಗ್ರಹ ಬೇರೆ ಕೆತ್ತವ್ರೆ. ಇವೆಲ್ಲ ನೋಡ್ರಿಗೂ ನಮಸ್ಕಾರ, ಇದು ನನ್ನ explore vidio ಆಗಿರುತ್ತೆ. ನಾವಿವತ್ತು ಬಂದಿದ್ದೀವಿ ನೆಲಮಂಗಲದಲ್ಲಿದ್ದು ಅಳಿದು ಹೋದ ಒಂದು ಪುರಾತನ ಶಿವಲಿಂಗ ಇದ್ದ ಮಂಟಪದ ಬಗ್ಗೆ. ಈಗ ಬನ್ನಿ explore ಮಾಡೋಣ. ಈಗ ಬಂದಿದ್ದೀವಿ ಒಳಗೆ ಹೋಗೋಣ ಅಂತ. ಇದೇ ಮೇನ್ ಮಂಟಪ ಇರೋದು, ಎರಡವೇ ಒಂದು ಆಮೇಲೆ ತೋರಿಸ್ತೀನಿ. ಈ ಫುಲ್ ಸ್ಯಾದ್ರೆ ಆಗ್ಬಿಟ್ಟೈತಿ ಇಲ್ಲಿ, ಒಂಚೂರು ಇದಾಗಬೇಕು. ಇದೇ ಮಂಟಪ. ಈಗ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಹೋಯ್ತಾ ಇದ್ದೀವಿ ಒಳಕ್ಕೆ. ಚಪ್ಪಲಿ ಬಿಟ್ಬಿಡ್ರು, ಇಲ್ಲೇ ಬಿಡ್ರು. ಇದೇ ಮಂಟಪ. ಅಂದರೆ ಇಲ್ಲಿ ಏನು ಶಾಸನಗಳು ಅಂಥವು ಏನೂ ಇಲ್ಲ, ಬರೀ ಇಷ್ಟಷ್ಟೇ. ನೋಡಿ ಇಲ್ಲೊಂದು ಶಿವಲಿಂಗ ಬೇರೆ ಹಾಕೋರೆ, ಅದರಿಂದ ಇದು ಶಿವಲಿಂಗ ಅಂತ ಹೇಳ್ಬೋದಷ್ಟೇ ಅದು. ಸೊ ಇದೇ ಮಂಟಪ. ಇನ್ನೂ ಒಂದೈತೆ, ಅದನ್ನು ಆಮೇಲೆ ಹೋಗ್ತಾ ತೋರಿಸ್ತೀನಿ. ಸೊ ಇದೇ ಮಂಟಪ. ಒಂದು ಕಿತ್ತವ್ರೆ, ಆದರೆ ಇದು ಆಂಜನೇಯನ ಥರ ಕಾಣಿಸ್ತೈತೆ. ಇದು ಚೆನ್ನಾಗಿ ಕಿತ್ತವ್ರೆ. ಅಲ್ಲೇ ಸುಮಾರು ವರ್ಷದ್ದು ಅನ್ಸುತ್ತೆ ಇದೆಲ್ಲ. ಇಲ್ಲೆಲ್ಲ ನೋಡ್ರಿ, ಅಲ್ಲೇ ಶಿವಲಿಂಗ ಎಲ್ಲ ಕೆತ್ಸವ್ರು ಇಲ್ಲಿ. ಇನ್ನು ಕೆಳಗೆ ಇಲ್ಲೇನೋ ಐತಿ ಇಲ್ಲಿ. ಏನು ಕುದುರೆನಾ ಏನಿದು, ಹಸು ಅನ್ಸುತ್ತೆ. ಏ ಎತ್ತು ಕಣ. ಇದು ದೇವಸ್ಥಾನ, ಇದು ಹೊರಾಂಗಣ ಥರ ಇಲ್ಲಿ ಮಾಡಿದರೆ ಇನ್ನು ಇದು ದೇವ್ರ ಗುಡಿ ಆಗಿರುತ್ತೆ ಇದು. ಆ ಥರ ನಮಗೂ ಏನೂ ಗೊತ್ತಿಲ್ಲ. ಒಟ್ಟಿನಾಗ ಇಲ್ಲಿ ನೋಡಿದ್ರೆ ನಮಗೆ ಅರ್ಥ ಆಗ್ಬೇಕು. ಇಲ್ಲಿ ದೇವ್ರ ಚಿತ್ರ ಎಲ್ಲ ಹಾಕೋರೆ, ಇನ್ನೇನು ಇಲ್ಲ ಸುತ್ತ. ಇದೊಂದು ದೇವ್ರು ಅಂತಂದು ಹೋಗಿಕೋರಷ್ಟೇ. ಈಗ ಬನ್ನಿ ಒಳಗೆ ಹೋಗೋಣ. ಒಳಗಡೆ ಎಲ್ಲ ಬಿದ್ದೋಗೈತೆ, ಎಲ್ಲ ಬಿದ್ದೋಗ್ಬಿಟ್ಟೈತೆಲ್ಲ. ಹಾಕ ಅದೇನು ಕಲ್ಲೇ, ಅದು ಕಲ್ಲು ತಿರ್ಗಿಸ್ ನೋಡೋಣ ಒಂದ್ಸತಿ.
ಯಾವಾಗಿದ್ದಕ್ಕೆ
ಇಲ್ಲ ಇಲ್ಲ, ಹಂಗೆ ಇತ್ತು ನೋಡೋಣ, ಯಾವ್ದಾರ ಏನಾರು ಶಾಸನ ಸಿಗ್ಬೋದು. ನಾನು ಹುಡ್ಕೋಣ ಒಂಚೂರು. ಬರ್ತಾ ಇಲ್ವಾ? ತಡಿ.
ಕಪ್ಪೆಗಳು ಅವೆಲ್ಲವು ಕಪ್ಪೆಗಳು ಸೇರ್ಕೊಂಬಿಟ್ಟವೆಲ್ಲ. ಇನ್ನೇನಿಲ್ಲ, ಈ ಕಡೆ ಎಲ್ಲ ಬಿದೋಗೈತೆ. ಯಾವ ಕಾಲದಲ್ಲಿ ಇಟ್ಕೆಲ್ ಕಟ್ಟೋರಲ್ಲ ಅಂದರೆ ಯಾವ್ದು ಹಳೇದು ಅಲ್ಲ ಕಣ, ನೀವು ಹೊಸದು ಅಲ್ಲ ಕಣ. ಇದಲ್ಲಿ ಎಲ್ಲ ಇಟ್ಟಿಗೆ ಎಲ್ಲ ಜೋಡಿಸವ್ರೆ, ಇಟ್ಟಿಗೆಯಿಂದ ಕಟ್ಟಿರೋದು. ಅಂದರೆ ಇದು ಮೇಲೆಲ್ಲ ಕಲ್ಲಲ್ಲಿ ಹಾಕವ್ರೆ.
ಸುಣ್ಣ ಎಲ್ಲ ಹಾಕಿಲ್ವಾ?
ಹ್ಞೂ ಇಲ್ಲೂ ಹೊಡೆದವ್ರು ಕಣ. ಇಲ್ಲಿ ನೋಡಿ, ಇಲ್ಲಿ ನೈಸ್ ಮಾಡಿರೋದು. ಇಲ್ಲಿ ಇಲ್ಲಿ ನೈಸ್ ಮಾಡೋರು.
ಏನು?
ಇದು ದೇವ್ರಿದ್ದಿದ್ದು ಅನ್ಸುತ್ತೆ ಇಲ್ಲಿ. ಇದೇ ಜಾಗದಲ್ಲಿ ದೇವ್ರಿದ್ದಿದ್ದು.
ಹಾಂ,
ಈಗ ನೋಡ್ರಿ ಎಲ್ಲ ಏನೇನು ಬೇಕು ಅದೇಸ್ತವ್ರೆ. ಇವು ಓಡಾಡ್ತಾರೆ ಕಣ ಇಲ್ಲೂ. ಸುತ್ತಲೂ ನೋಡ್ರಿ ಹೆಂಗೈತೆ ಅಷ್ಟೇ ಇದು. ಇನ್ನು ಸೀಲಿ ನೋಡ್ರಿ ಎಲ್ಲ ಏನೋ ನೀರೇನೋ ತೊಟ್ಟಿ ಹಾಕಿರಂಗೈತೆ ಇಲ್ಲಿ.
ಅಲ್ಲಿ ಬಾರ ಈಚೆ.
ಎಲ್ಲ ಇದಾಗ್ಬಿಟ್ಟೈತೆ, ಕೈಗೇನು ಆಗಲ್ಲ ಅಷ್ಟು. ಇನ್ನು ಈ ಕಡೆ ಬಂದರೆ ಇದು ಸೈಡಲ್ಲೈತೆ. ಅಲ್ಲಿ ಶಿವಲಿಂಗ ಇತ್ತು ಅಂದರೆ ಇಲ್ಲಿ ಎಲ್ಲ ದೊಡ್ಡದಾಗಿ ಮಾಡ್ಕೊಂಡವ್ರೆ. ಗರ್ಭಗುಡಿ ಅನ್ಸುತ್ತಿತ್ತು, ಗೊತ್ತಿಲ್ಲ ಸರಿಯಾಗಿ. ಇಲ್ಲೇನೋ ಕಲ್ಲುಗಳು ಎಲ್ಲ ಬಿದ್ದವೆ, ಅದೇನು ಅಂತ ಗೊತ್ತಿಲ್ಲ, ಯಾಕಂದರೆ ತುಂಬ ಇದೈತೆ, ಹೋಗೋಕ್ಕಾಗಲ್ಲ. ಒಟ್ನಾಗಿ ಇಲ್ಲಿ ಚೆನ್ನಾಗೈತೆ ಇಲ್ಲಿ ಕೂತ್ಕೊಳ್ಳೋಕು. ಅಂದರೆ ಯಾರೂ ಬರಲ್ಲ ಅಷ್ಟು. ಯಾರೋ ಅಷ್ಟು ಜನ ಬಂದು ಏನೇನೋ ತಿಂದು ಎಸ್ತೋಗೋರು ನೋಡ್ರಿ. ಎಲ್ಲ ಈ ಥರ ತಿಂದು ಎಸ್ತೋಗವ್ರೆ. ಇದು ಇನ್ನೂ ಒಂದು ಮಂಟಪ ಐತೆ, ಅದು ಆಮೇಲೆ ಹೋಗ್ತಾ ತೋರಿಸ್ತೀನಿ, ಅದು explore ಮಾಡೋಣ. ಅಲ್ಲೂ ಇದೇ ಥರನೇ ಸೇಮು ಇದೆ ಹಂಗೈತೋ ಅದಲ್ಲೇ ಹಂಗೆ ಐತೆ, ಇನ್ನೇನಿಲ್ಲ. ಇನ್ನೂ ಇಲ್ಲೇನು ಇಲ್ಲ, ಇಲ್ಲೂ. ಸೊ ಇದಾಗಿತ್ತು ಇಲ್ಲೇದು.
ಅಲ್ಲಿ ಹತ್ತು ವರ್ಷ
ಇಲ್ಲೂ ಒಂದು ಶಿವಲಿಂಗ ಕಿತ್ತವ್ರೆ. ಆಗ್ಲೂ ಏನು ಡಿಸೈನ್ ಮಾಡೋರು ನೋಡು, ಆದರೂ ಚೆನ್ನಾಗೈತೆ ಅಂತಾರೆ. ಎಲ್ಲ ಬಿದ್ದೋಗೈತೆ, ಯಾವಾಗ ಬಿದ್ದವು ಅಷ್ಟೇ. ಅದು ಇಲ್ಲಿ ಇದೆ ಗೋಡೆ, ಗರ್ಭಗುಡಿ ಗೋಡೆ. ಇಲ್ಲಿ ಶಿವಲಿಂಗ ಇತ್ತು ಅನಿಸುತ್ತೆ, ಆದರೆ ಈಗಿಲ್ಲ, ಏನಾಯಿತು ಅಂತಲೂ ಗೊತ್ತಿಲ್ಲ. ಚೆನ್ನಾಗೈತೆ ಆದ್ರೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತದೆ. ಇನ್ನು ಇದ್ರ ಮುಂದೆ ಬಂದರೆ ಕಲ್ಯಾಣಿ ಐತೆ, ತೋರಿಸ್ತೀನಿ ಅದನ್ನು. ಆಹಾ, ಬೀಳ್ತಿತ್ತು ಈಗ. ಇಲ್ಲಿ ನೋಡಿದ್ರೆ ಇಲ್ಲೂ ಏನೋ ಕಲ್ಲುಗಳೆಲ್ಲ ಕೂತ್ಕೊಳ್ಳೋ ಥರ ಮಾಡವ್ರೆ, ಆದರೆ ಈಗ ಮೇಲೇನು ಕಲ್ಲಿಲ್ಲ. ಸುತ್ತಲೂ ಹೋಗೋಣ ಅಂತಿದ್ದೆ, ಆದರೆ ಸುತ್ತಲೂ ಫುಲ್ ಇದು ಬೆಳ್ಕೊಂಬಿಟ್ಟೈತೆ ಸೆತ್ತೆ, ಜಾಲಿ ಮರ ಎಲ್ಲವೇ. ಇನ್ನು ಮುಂದೆ ಬಂದರೆ ಕಲ್ಯಾಣಿ. ಕಲ್ಯಾಣಿ ಏನು ದೊಡ್ಡದಾಗೂ ಇಲ್ಲ ಅಷ್ಟು, ಆದರೂ ಚೆನ್ನಾಗೈತೆ.
ಇದು ಕಲ್ಯಾಣಿ. ಇಲ್ಲಿ ಯಾವುದೋ ಕ ಇದು ಬೇರೆ ಬಿದ್ದೈತೆ, ಯಾವುದೋ ಒಂದು ಗೋಡೆದು. ಇದು ಅಲ್ಲೇದೆ ಅನ್ಸುತ್ತೆ ಎಲ್ಲ. ಹ್ಞೂ, ಅಂದರೆ ಇಲ್ಲೇದು ಅನ್ಸುತ್ತೆ ಇದು. ಇಲ್ಲೈತಲ್ಲ ಸುತ್ತಲೂ ಇಲ್ಲೇನೋ ಡಿಸೈನ್ಗೆಲ್ಲ ಕೆತ್ತವ್ರೆ. ಹುಷಾರಾಗಿ ಓಡಾಡ್ಬೇಕು ಬಂದರೆ. ಇದು ಕಲ್ಯಾಣಿ ಒಂದು ಸ್ವಲ್ಪ ಆಳ ಐತೆ. ಇನ್ನು ಇಲ್ಲಿ ಇಲ್ಲೇನು ಕೆತ್ತಿಲ್ಲ, ಅಲ್ಲೊಂತ ಗಣೇಶ ಮಾತ್ರ ಕೆತ್ತವ್ರಲ್ಲಿ. ಅಲ್ಲಿ ಗಣೇಶ ಒಂದು ಕೆತ್ತವ್ರಲ್ಲಿ. ಇನ್ನು ಇಲ್ಲಿ ಯಾವುದೋ ದೇವ್ರು ಕೆತ್ತವ್ರೆ, ಆದರೆ ಯಾವ ದೇವ್ರು ಅಂತ ಗೊತ್ತಾಗ್ತಾ ಇಲ್ಲ. ಇದು ಇಲ್ಲಿ ಎಲ್ಲಿ ಆಮೇಲೆ ಇಲ್ಲೊಂದು ನಂದಿ ವಿಗ್ರಹ ಬೇರೆ ಕೆತ್ತವ್ರೆ, ಅದನ್ನು ನೋಡೋಣ. ಇಲ್ಲಿ ನಂದಿ ವಿಗ್ರಹ ಬೇರೆ ಕೆತ್ತವ್ರೆ. ಇವೆಲ್ಲ ನೋಡ್ರೆ ಅನಿಸ್ತದೆ ಇದು ಯಾವುದೋ ಶಿವಲಿಂಗನೇ ಆಗಿತ್ತು ಅಂತ. ಒಟ್ನಾಗೆ ಇಲ್ಲಿ ಶಿವಲಿಂಗ ಅನ್ನೋದು ಏನೂ ಇದಿಲ್ಲ. ಒಟ್ನಾಗೆ ಏನು ಬರ್ದಿರೋದಾದ್ರಿ ಬರ್ದಿರೋದಾಗಲಿ ಅಂಥದ್ದು ಏನೂ ಸಿಕ್ಕಿಲ್ಲ. ನಾವು ಹುಡ್ಕಕ್ಕೆ ಹೋಗಿಲ್ಲ, ಯಾಕಂದರೆ ಸುಮ್ ತುಂಬ ಸ್ಯಾದ್ರಿ ಐತೆ, ಓಡಾಡೋಕ್ಕೂ ಸ್ವಲ್ಪ ಕಷ್ಟ ಆಗ್ತೈತೆ. ಈ ಮರ ನೋಡಿ, ಅಲ್ಲಿ ಎಷ್ಟು ವರ್ಷದಿರ್ಬೇಕು ಇದು ಹಳ್ಳಿ ಮರ. ಈಗ ಬಂದು ಮುಂದಕ್ಕೆ ಹೋಗಿ ತೋರಿಸ್ತೀನಿ. ಅದು ಮಂಟಪ, ಇದು ಮಂಟಪ ಅಂತಾರೆ, ಅದೇನೋ ಒಂಥರ ಇದು ಮಾಡ್ದಂಗೆ ಮಾಡ್ಕೊಂಡವ್ರೆ, ಅದೇನು ಅಂತ ಗೊತ್ತಿಲ್ಲ ಅದು. ಇಲ್ಲೆಲ್ಲ ಸುತ್ತಲೂ ಇದಾಕೊಂಬಿಟ್ಟವ್ರೆ, ಕಾಂಪೌಂಡ್ ಥರ ಒಂಥರ ಅವರೇ ಮಾಡ್ಕೊಂಡಿರೋ ಥರ. ಇನ್ನು ಇಲ್ಲಿ ನೋಡಿ, ಇದು ಯಾವ ಥರ ಅಂದರೆ ಇದೊಂಥರ ಮ ಇದು ಮುಂದ್ಗಡೆ ದೇವಸ್ಥಾನ ಮುಂದ್ಗಡೆ ಏನೋ ಒಂದು ಇರುತ್ತಲ್ಲ ಆ ಥರ ಮಾಡ್ಕೊಂಡವ್ರೆ. ಆದರೆ ಏನು ಅಂದರೆ ಇದು ಬಿದೋಗೈತೆ. ಅಲ್ಲಿ ನಿಮ್ಗೆ ಇನ್ನೊಂದು ದೇವಸ್ಥಾನ ತೋರಿಸ್ತೀನಿ, ಅಲ್ಲಿ ಇನ್ನೂ ಚೆನ್ನಾಗೈತೆ, ಅಲ್ಲಿ ತೋರಿಸ್ತೀನಿ. ಸೊ ಇದು ನೋಡ್ಕೊಳ್ಳಿ, ಇದು ಒಳಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ಜಾಸ್ತಿ ಜಾಲಿ ಮುಳ್ಳೆಲ್ಲ ಬೆಳೆದ್ಬಿಟ್ಟವೆ. ಸೊ ಇಲ್ಲಿಂದನೇ ನೋಡಿ, ಇಲ್ಲೊಂದು ಐತೆ, ಇಲ್ಲಿ ಹಂಗೂ ಬಿದೋಗೈತೆ, ಇಲ್ಲಿ ಏನೂ ಇಲ್ಲ, ಫುಲ್ ಸ್ಯಾದ್ರೆ ಆಗ್ಬಿಟ್ಟೈತೆ. ಅದು ಇದೆಲ್ಲ ಕ್ಲೀನ್ ಮಾಡ್ಸ್ರೆ ಎಂಥ ಒಳ್ಳೆ ಜಾಗ ಆಗಿರೋದೆ. ಇಲ್ಲೊಂದೈತೆ, ಅಂದ್ರೆ ಅಲ್ಲಿ ಇನ್ನೂ ಹೋಗೋಕ್ಕಾಗಲ್ಲ ಅಲ್ಲಿ. ಆಮ್ಯಾಕೆ ಇಲ್ಲೊಂದೇನೋ ಇದು ಬೇರೆ ಐತೆ, ಕಂಬ ಅಂತಾರೆ, ಏನಂತಾರೆ ಅದಕ್ಕೆ, ಗಡ್ಗಂಬ ಅಂತಾರ. ಹೋವಿ ಅಲ್ಲೈತೆ ನೋಡು,
ಗೊತ್ತಿಲ್ಲ, ಅದು ಸುಮ್ಮನೆ ನಿಲ್ಸಿರೋದು.
ಏನಪ್ಪ ಅದು ಅದೇ ಥರನೇ ಕಾಣಿಸ್ತೈತೆ. ಸೊ ಇನ್ನು ಇನ್ನೇನು ಇಲ್ಲ ಇಲ್ಲಿ. ಅಲ್ಲೊಂದು ಎರಡು ಅಲ್ಲಿ ಇನ್ನೂ ಏನೇನೋ ಅವೇ ನೋಡಬೇಕು. ಆಯ್ಕಂತಿದ್ದೆ ಈಗ.
ಎಲ್ಲ ಎಟ್ಕಂತ ನನಗೆ
ಗೆಣಸೆತ್ತ.
ನಮಗೆ ಎಲ್ಲ ಚುಚ್ಚುತ್ತಾವೆ.
ಗೆಣಸುಗಳೆಲ್ಲ ಸಿಗ್ತಾವೆ ನಮಗೆ.
ಇವ್ರು ನೋಡ್ರಿ ಗೆಣಸು ಹಾಕೊಂಡು ಕುಂತವ್ರೆ. ಅಲ್ಲ, ನಾನೇ ತಂದಿದ್ದು ಇದು. ಇನ್ನು ಇಲ್ಲೂ ಯಾವ ಕಲ್ಲುಗಳೆಲ್ಲ ಬಿದ್ದವೆ, ಆದ್ರೆ ನೋಡಿ ಏನೋ ಕೆತ್ತಿರೋ ಥರನೂ ಇಲ್ಲ, ಒಂಥರ ವಿಚಿತ್ರ ಐತೆ. ಇಲ್ಲೇ ಒಂಥರ ಐತೆ, ಆದರೆ ಇಲ್ಲೇ ಒಂಥರ ಕಲರ್ ಐತೆ. ಆದರೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಇದು ಇದು ಯಾವ ಬೇರೆ ಥರ ಕಲ್ಲು ಕಾಣಿಸ್ತೈತೆ. ಒಟ್ಟಿನಲ್ಲಿ ಏನೂ ಇಲ್ಲ ಇಲ್ಲಿ. ಎಲ್ಲ ಅಳಿಸೋಗೈತೋ ಇಲ್ಲ ಬರದೋ ಇಲ್ವೋ ಅದು ಗೊತ್ತಿಲ್ಲ. ಒಟ್ಟಿನಾಗ ಇಲ್ಲೆಲ್ಲ ಕೂತ್ಕೊಳಕ್ಕೆ ಅಂತ ಜಾಗ ಮಾಡ್ಕೊಂಡವ್ರೆ ಇಲ್ಲಿ. ಈ ಥರ ಒಂದು ಪ್ಲೇಸ್ ಐತೆ ಅಂತಲೇ ಗೊತ್ತಿರಲಿಲ್ಲ ನಮಗೆ. ಸುಮ್ಮನೆ ನೋಡೋಣ ಅಂತ ಬಂದಿದ್ದು. ಸ್ಯಾದ್ರಾಗ್ಬಿಟ್ಟೈತೆ, ಮುಳ್ಳೆಲ್ಲ ಹರ್ಕೊಂಬಿಟ್ಟ, ಚುಚ್ಕೊಂಬಿಟ್ಟವ್ರೆ. ಇಲ್ಲೂ ಅಷ್ಟೇ ಎಲ್ಲ ಕಾಂಪೌಂಡ್ ಮಾಡ್ಕೊಂಬಿಟ್ಟವ್ರೆ. ದೇವಸ್ಥಾನ ನಿಂತ್ಕಡೆಗೆ ಹೋಗೋಣ ಅಂದರೆ ಅಲ್ಲಿ ಜಾಸ್ತಿ ಮುಳ್ಳವೆ, ಆದರೂ ತೋರಿಸ್ತೀನಿ ತಡ್ರಿ. ಇದೆ ನಾವು ಆವಾಗಲೇ ಬಂದಿದ್ದಲ್ಲ ಒಳಕ್ಕೆ. ಅಂದರೆ ಇಲ್ಲಿ ಯಾವುದೇ ಥರ ಶಿವಲಿಂಗನೂ ಇಲ್ಲ, ಏನಿಲ್ಲಪ್ಪ. ಪಕ್ಕದಲ್ಲೆಲ್ಲ ಉರುಳಿಸ್ಬಿಟ್ಟವ್ರೆ, ಕಟ್ಟಿರೋದೆಲ್ಲ ಉಲ್ಡೋಗೈತೆ. ಇಲ್ಲ ಏನಾಗೈತೆ ಅಂತ ಗೊತ್ತಿಲ್ಲ. ಆದರೆ ಸುಮಾರು ದಿವಸದಿಂದ ಇಲ್ಲಿ ಯಾರೂ ಬರಲ್ಲ ಅನಿಸುತ್ತೆ. ಅಂದರೆ ಯಾರು ಹುಡುಗರು ಸುಮ್ಮನೆ ಕುಡಿಯೋಕ್ಕಾದ್ರೂ ಬರ್ತಾರೇನೋ, ಅಥವಾ ಏನಾರು ತಿನ್ನೋಕ್ಕೆ. ನೋಡಿ ಇಲ್ಲೆಲ್ಲ ಕವರ್ಗಳೆಲ್ಲ ಬಿದ್ದವೆ. ಅಂದರೆ ತುಂಬ ಸ್ಯಾದ್ರೆ ಐತೆ, ಯಾರೂ ಬರಲ್ಲ ಅಂದ್ಕೊಂಡಿದ್ದೀನಿ. ಆದರೂ ಬಂದವ್ರು ಎಷ್ಟೋ ಜನ. ಇನ್ನು ಇದು ಮೇಲ್ಗಡೆ ಛಾವಣಿ ಥರ ನೀರು ಬರ್ದಂಗೆ ಒಳಕ್ಕೆ. ಮೇಲ್ಗಡೆ ನೋಡ್ರಿ, ಅವ್ರಿಗೆ ತೋರ್ಸೋದು ಬೇಡವನ ಏನವ ನೋಡ್ಬೇಕಲ್ವ ಅವರು. ಇನ್ನು ಇಲ್ಲೊಂದು ಜಾಲಿ ಮರ ಬಂದು ಬೆಳೆದೈತಿ ಇಲ್ಲಿ. ಆದರೂ ದೊಡ್ಡ ಮರ. ಆದ್ರೆ ಇಲ್ಲೆಲ್ಲ ಕ್ಲೀನ್ ಮಾಡಿದ್ರೆ ಎಷ್ಟು ಚೆನ್ನಾಗಿರೋ ಪ್ಲೇಸ್ ಆಗುತ್ತೆ. ಏಯ್, ಹಿಂದೆ ಏನೋ ಐತೆ. ಇಲ್ಲೂ ಏನೋ ಒಂಥರ ಐತೆ, ಆದ್ರೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ಪಕ್ಕದಲ್ಲೆಲ್ಲ ಹೂಣೋರ್ ಕಲ್ಲುಗಳೆಲ್ಲ.
ಸೊ ಇದಾಗಿತ್ತು ಇಲ್ಲೇದು. ಇನ್ನು ಇನ್ನೊಂದು ಮಂಟಪ ತೋರಿಸ್ತೀನಿ, ಅದು ಇಲ್ಲಿಂದ ಸುಮಾರು ಒಂದು ಸ್ವಲ್ಪ ದೂರ ನಡಿಬೇಕು, ಅಲ್ಲಿ ಹೋಗಿ ಸಿಗ್ತೀನಿ. ಇನ್ನು ಏನಿಲ್ಲ, ಇದೇ ಒಂದೇ ಪಟ್ಟಲ್ಲೆಲ್ಲ ಮುಗಿಸ್ತೀನಿ. ನೀವು ಇದಾಗಿತ್ತು ಇಲ್ಲೇದು. ಇಲ್ಲಿ ಇನ್ನೂ ಇಲ್ಲೇನೋ ಎರಡು ಮಂಟಪ ಅವೆ ಅಂತ ಹೇಳ್ತಾವ್ರೆ, ಅಲ್ಲ ಮೂರು ಮಂಟಪ ಏನೋ ಅವಂತೆ. ನಮಗೆ ಸಿಕ್ಕಿರೋದು ಮಾತ್ರ ಎರಡವೆ, ಇನ್ನೊಂದೆಲ್ಲ ಆ ಕಡೆ ಐತೆ ಅಂತ ಅಂತವ್ರೆ, ಆದರೆ ನಮಗೆ ಅದು ಎಲ್ಲೈತೆ ಅಂತ ಗೊತ್ತಿಲ್ಲ. ಸೊ ಇದೊಂದು, ಇನ್ನೊಂದು ಅಲ್ಲಿ ಹೋಗ್ತಾ ತೋರಿಸ್ತೀನಿ. ಅದು ಇನ್ನೂ ಒಂಚೂರು ಚೆನ್ನಾಗೈತೆ, ಅಂದರೆ ಇಷ್ಟೆಲ್ಲ ಜಾಸ್ತಿ ಏನು ಬೆಳೆದಿಲ್ಲ ಅಲ್ಲಿ. ಒಟ್ಟಿನಾಗೆ ಅಲ್ಲಿ ಮುಂದೆ ಕಾಣಿಸ್ತಾ ಇತ್ತಲ್ಲ, ಅಲ್ಲಿ ಮುಂದೆ ತೋರಿಸಿದ್ನಲ್ಲ ಅದೇ ಥರ ಐತೆ. ಹ್ಞೂ ಇದಾಗಿತ್ತು ಇಲ್ಲಿನ ಇದು ವಿಡಿಯೋ. ಇನ್ನು ನೆಕ್ಸ್ಟ್ ಹೋಗೋಣ. ನೆಕ್ಸ್ಟು ತುಂಬ ಎಲ್ಲ ಬೆಳ್ಕೊಂಬಿಟ್ಟೈತಿ, ಇಲ್ಲಿ ಓಡಾಡೋಕ್ಕೆ ಕಷ್ಟ, ಅದಕ್ಕೆ ಯಾರೂ ಬರಲ್ಲ ಅನ್ಸುತ್ತೆ.
ನೀಟಾಗ ಮಾಡಿದ್ರೆ ಒಳ್ಳೆ ದೆವ್ವದ
ಸೊ ಇಲ್ಲಿ ವೀಡಿಯೋ ಮಾಡ್ಕೊಂಡಿದ್ದೀವಿ. ಈಗ ನೆಕ್ಸ್ಟು ಇನ್ನೊಂದು ದೇವಸ್ಥಾನ ತೋರಿಸ್ತೀನಿ ನಿಮಗೆ. ಸೊ ಈಗ ಇಲ್ಲಿಂದ ಹೋಗೋಣ. ನವಿಲೆಲ್ಲ ಬರ್ತಾವೆ ಫ್ರೆಂಡ್ಸ್, ನವಿಲ್ಗರಿ ಎಲ್ಲ ಬರ್ತಾವೆ ಇಲ್ಲಿ.
ನದಿ ಹೋಗ್ಬಿಟ್ಟವನಲ್ಲಿ.
ಸೊ ಇಲ್ಲೈತೆ ನೋಡಿ ಇದು. ಇಷ್ಟೆಲ್ಲ ಪೂರ್ತಿ ಅದು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗನೇ ಅನ್ಸುತ್ತೆ ಇದು. ನಮಗೆ ಗೊತ್ತಿಲ್ಲ ಸರಿಯಾಗಿ, ಇಲ್ಲಿ ಯಾರೂ ತಿಳಿಸೋಳಕ್ಕೆ ಯಾರೂ ಇಲ್ಲ. ಸೊ ಇಲ್ಲೊಂದು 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 ಐತೆ, ಇಲ್ಲೊಂದು ದೇವಸ್ಥಾನ ಐತೆ. ಆಮೇಲೆ ಇನ್ನೊಂದು ಅಲ್ಲಿ ಹೋಗ್ತಾ ಅಲ್ಲಿ ತೋರಿಸ್ತೀನಿ, ಇನ್ನೂ ಒಂದು ಐತೆ ಅಲ್ಲಿ. ಅದು ಶಿವಲಿಂಗನೇ ಸೇಮ್, ಇಲ್ಲಿ ಯಾವ ಥರ ಐತೋ ಅಲ್ಲೂ ಅದೇ ಥರನೇ ಇರೋದು. ಆದ್ರೇನು ಅಂದರೆ ಅಲ್ಲಿ ಮಂಟಪ ಚೆನ್ನಾಗೈತೆ, ಅಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಇದೇ ನಾವು ಹೋಗಿದ್ದು ಪ್ಲೇಸು, ಕಾಣಿಸ್ತೈತಲ್ಲ ಮಂಟಪ, ಇದೇ ನಾವೀಗ ಹೋಗಿದ್ದು. ಸೊ ಫ್ರೆಂಡ್ಸ್, ಇನ್ನೊಂದು ಮಂಟಪ ಐತೆ ಅಂತ ಹೇಳಿದ್ನಲ್ಲ, ಅದಿದೆ ಮಂಟಪ. ಈಗ ಹೋಗಿ ಅಲ್ಲಿ ತೋರಿಸ್ತಾ ಇದೀವಿ.
Part two video,
ಅಲ್ಲಿ ಇದೇ ಮಂಟಪ ಆಗಿರುತ್ತೆ.
part two.
ಅಂದರೆ ಇದ್ರಾಗೆ ಚೆನ್ನಾಗೈತೆ ಮಂಟಪ ಎಲ್ಲ ಮುಂದೆ ಚೆನ್ನಾಗೈತೆ. ಸೊ ಈಗ ಇಳಿತಾ ಇದ್ದೀವಿ. ಇವ್ರು ನೋಡ್ರೆ ಬರಲ್ಲ ಅಂತವ್ರೆ, ಬರ್ತಾರಂತೆ, ನಾನು ಮೊದ್ಲು ಇಳಿಬೇಕಂತೆ. ನೋಡ್ರಿ ಡೌನ್ ಯಾವ ಥರ ಐತೆ, ಈಗ ಹೋಯ್ತಾ ಐತೆ.
ನಾನು ಬರಲ್ಲ. ತೊಂದರೆ ಹಿಡಿತು ನೋಡ ಏನು ಸಾಹಸ ಮಾಡ್ತಾನೆ. ಅದ ಅದ ಈಗ ಬರ್ಬತ್ತ ನಂಗೆ.
ಸೊ ಒಪ್ಪೊಳ್ಳೆ ಯಾವ ಥರ ಐತೆ ನೋಡ್ರಿ.
ಹಾಂ,
ಸೊ ಈಗ ಇಳ್ದಿದ್ದಕ್ಕೆ ಅದಕ್ಕೆ ಫುಲ್ ಸ್ಯಾದ್ರೆ ಆಗ್ಬಿಟ್ಟೈತೆ ಇಲ್ಲ. ಆಗಲ್ಲ, ಚಪ್ಪಲಿ ಚಪ್ಪಲಿನೇ ಹೋಯ್ತು. ಇಳಿಯೋ.
ವಿಡಿಯೋ ಮಾಡ್ಬೇಡ.
ಇವ್ರು ಆಡೋದು ನೋಡಿ ಫ್ರೆಂಡ್ಸ್, ಇವರು ಇಳಿಯೋಕ್ಕಾಗ್ದಂಗೆ ಅಳ್ತಾವ್ರೆ ಯಪ್ಪ.
ಸರಿ.
ರೆಡಿ. ಸೊ ಈಗ ದೇವಸ್ಥಾನದ ಹತ್ರಕ್ಕೆ ಬಂದಿದ್ದೀವಿ. ಮುಳ್ಳು ಸೊ ಇದೇ ದೇವಸ್ಥಾನ ಆಗಿರುತ್ತೆ ನಿಮ್ಮ ನಮ್ಮ ಹಿಂದೆ ಕಾಣಿಸ್ತಾ ಇರೋದು. ಈಗ ಬನ್ನಿ ಒಳಗೆ ಹೋಗೋಣ.
ಚಪ್ಲಿಲಿ ಬಂದ್ರೆ ಪಾಡ್ ಬಿದ್ದಿರೋದಲ್ಲ, ಬರ್ಬೋದು ಕಣೋ ಚಪ್ಲಿಲಿ.
ಇದೇ ದೇವಸ್ಥಾನ ಸೇಮ್ ಅಲ್ಲಿ ನೀವು ಮೊದಲನೇ ಇದ್ರಲ್ಲಿ ನೋಡಿದಾಗ ಯಾವ ಥರ ದೇವಸ್ಥಾನ ಇತ್ತು ಸೇಮು ಅದೇ ಅದೇ ಥರನೇ ಇಲ್ಲೂ ಕೆತ್ತಿರೋದು. ಆದರೆ ಇಲ್ಲೊಂಚೂರು ಚೆನ್ನಾಗೈತೆ, ಅಂದರೆ ಕಂಬಗಳೆಲ್ಲ ಸ್ಟೈಲಿಶ್ ಆಗಿ ಕೆತ್ತವ್ರೆ. ಸೊ ಎಷ್ಟು ವರ್ಷಗಳ ಹಳೆಯ ಕಂಬಗಳಿರ್ಬೋದು ನೋಡಿ ನೀವೇ. ಒಟ್ನಾಗ ಎಲ್ಲ ಮ ಮಣ್ಣು ಕಟ್ಕೊಂಬಿಟ್ಟೈತೆ. ಏನಂದ್ರೆ ಅದಕ್ಕೆ ಮಣ್ಣು ಕಟ್ಟಿರೋದಕ್ಕೆ ಗೆದ್ಲು. ಹ್ಞೂ, ಎಲ್ಲ ಮರಕ್ಕೆ ಗೆದ್ಲು ಕಟ್ಟಿದ್ರೆ ಇಲ್ಲಿ ನೋಡ್ರಿ ಕಲ್ಲಿಗೆ ಗೆದ್ಲು ಕಟ್ಟಿರೈತೆ, ಆ ಥರ ಕಾಣಿಸ್ತೈತೆ ನೋಡಿ, ಎಷ್ಟು ಚೆನ್ನಾಗೈತೆ. ಇದು ಸೇಮ್ ಗರ್ಭಗುಡಿನೇ ಅನಿಸುತ್ತೆ ನೋಡಿ. ಇಲ್ಲಿ ಇಲ್ಲೆಲ್ಲ ಇಲ್ಲೂ ಶಿವಲಿಂಗ ಎಲ್ಲ ಐತಿ, ಇಲ್ಲಿ ಶಿವಲಿಂಗ ಐತೆ, ಇಲ್ಲೆಲ್ಲ ನೀರು ಬಿದ್ದೆಲ್ಲ ಇದಾಗೈತೆ. ಒಟ್ಟಿನಾಗ ಚೆನ್ನಾಗಿ ಚೆನ್ನಾಗಿ ಕೆತ್ತವ್ರೆ ಫ್ರೆಂಡ್ಸ್. ಆಗಲಿ ನಿಜವಾಗ್ಲೂ ಇದು ಈ ಥರ ಜಾಗ ಐತೆ ಅಂತಲೇ ಗೊತ್ತಿರಲಿಲ್ಲ ನಮಗೆ. ಮೇಲೆ ನೋಡಿ ಇಲ್ಲಿ
ಅದು ಏ ಇದ್ರಲ್ಲಿ ವಿಡಿಯೋ ಮಾಡ್ದೇನು? ಇದು ಇದು ಪ್ರೋಸೆಸ್ ಅಪ್ಪ.
ಎಲ್ಲ ಗೋಡೆ ಎಲ್ಲ ಸೇಮ್ ಅದು ಹೆಂಗಾಗೈತೋ ಇದು ಅದೇ ಥರನೇ ಎಲ್ಲ ಬಿದ್ದೋಗೈತೆ.
ಅದು ಕನ್ಫರ್ಮ್ ಮಾಡ್ಕೋ.
ಆದರೂ ಚೆನ್ನಾಗೈತೆ ಒಂಥರ.
ಮಾಡ್ತಾರೆ ಕಣೋ.
ಇದೇ ಗರ್ಭಗುಡಿ ಅನಿಸುತ್ತೆ ದೇವ್ರಿದ್ದಿದ್ದು.
ಒಂದ್ಸತಿ ನೋಡಕ್ ಏನೋ ಮಚ್ಚ ಏನು ಒಪ್ಸಲ್ಲ.
ಹಿಂದೆ ಏನೋ ಕೆತ್ತಿಲ್ಲ, ಒಟ್ಟು ನಮ್ಮ ಫ್ರಂಟಿಂದ ಚೆನ್ನಾಗಿ ಕೆತ್ತವ್ರೆ.
ಮೂರುವರೆ ಸಾವಿರ ಫೈನಲ್,
ಸೊ ನೋಡಿ ಇಲ್ಲೇ ದೇವ್ರಿತ್ತು ಅನಿಸುತ್ತೆ, ಇದೇ ಜಾಗದಲ್ಲಿ ದೇವ್ರಿತ್ತು ಅನಿಸುತ್ತೆ. ಯಾಕಂದರೆ ಇಲ್ಲೆಲ್ಲ ಪ ಬಣ್ಣ ಸುಣ್ಣ ಎಲ್ಲ ಹೊಡೆದವ್ರೆ.
ಅಂತ.
ಇಲ್ಲೆಲ್ಲ ಮೇಲೆಲ್ಲ ಏನೇನೋ ನೀರು ಹರಿದಿರೋದು ಅನ್ಸುತ್ತೆ ನೋಡಿ, ಎಷ್ಟು ವರ್ಷಗಳಿಂದ ನೀರು ಹರಿದಿರ್ಬೇಕು ಅದೆಲ್ಲ ಆ ಥರ ಯಾವ ಥರ ಕರೆ ಕಟ್ಟೈತೆ ಅಂತ.
ಏ ಇಲ್ಲ, ನೀರೆಲ್ಲ ಇದಾಗ ಹೆಂಗದ? ಏ ಮಧು, ಇಲ್ಲೊಂದೇನೋ ಐತೆ ಕಣೋ.
ಸೊ ಇಲ್ಲೆಲ್ಲ ಹ್ಞೂ
ಲೇ, ಇವ್ನ್ಗೆ ಹೇಳ್ತಾ ಇದೀನಿ ವಿಡಿಯೋ ಮಾಡ್ಕೊಂಡು ಆಮೇಲೆ
ಡೋರ್ ಎಲ್ಲ ಐತೆ ಅದ್ರದ್ದು.
ಯಾವ್ದ್ರದ್ದು ಹಿಂದೆಯಿಂದ ಓಪನ್ ಐತದು, ಅದನ್ನು ತೋರಿಸ್ತೀನಿ.
ಆಡಿಯೋ ಹಾಕು ಅಂತ. ಏನಿಲ್ಲ ಅಲ್ಲಿ.
ಸೊ ನೋಡಿ ಫ್ರೆಂಡ್ಸ್, ಈಗ ದೇವಸ್ಥಾನ ಹಿಂದ್ಗಡೆನೂ ಒಂಥರ ಸ್ಟೋರೇಜ್ ರೂಮ್ ಥರ ಮಾಡ್ಕೊಂಡವ್ರೆ. ಇಲ್ಲಿ ಕಾಣಿಸ್ತೈತೆ ನೋಡಿ, ಇಲ್ಲಿ ನೋಡಿ ಇಲ್ಲಿ ಇದನ್ನು ಈ ಕಡೆಯಿಂದ ಇದು ಓಪನ್ ಇಲ್ಲ, ದೇವಸ್ಥಾನ ಹಿಂದ್ಗಡೆ ಹಸಿಂದ ಅನಿಸುತ್ತೆ ಇದಕ್ಕೆ ಓಪನ್ ಐತೆ. ನಾನು ನೋಡ್ತೀನಿ ಈಗ ಐತೆನೋ ಅಂತ. ಸೊ ಇಲ್ಲೂ ಓಪನ್ ಐತೆ, ಒಟ್ನಾಗ ಏನೂ ಇಲ್ಲ, ಖಾಲಿ. ನೋಡಿ ಇದೇ ದೇವಸ್ಥಾನದ ದೇವರಿಂದ ಇದ್ದಿದ್ದು ಒಂಥರ ಆರ್ಚ್ ಥರ ಇದು.
ಆರ್ಚ್ ಆದರೆ ಇಲ್ಲೆಲ್ಲ ಫುಲ್ ಇದಾಗ್ಬಿಟ್ಟೈತೆ, ಎಲ್ಲ ಜೇಡ ಗಿಡ ಎಲ್ಲ ಕಟ್ಕೊಂಬಿಟ್ಟೈತೆ. ಆದರೂ ಪ್ಲೇಸ್ ಚೆನ್ನಾಗೈತೆ. ಅಂದರೆ ಇದಕ್ಕೆ ಬಾಗಿಲು ಅನ್ನೋದು ಇರಲಿಲ್ಲ ಅನಿಸುತ್ತೆ. ಯಾಕೆ ಅಂದರೆ ಇಲ್ಲಿ ಇದು ಇದೊಂದೇನೆ ನೋಡಿ, ಇಲ್ಲಿ ದೇವ್ರಿಂದ ಮಾತ್ರ ಈ ಥರ ಕಟ್ಟವ್ರೆ ನೋಡಿ, ಇಲ್ಲಿ ಕಾಣಿಸ್ತೈತಲ್ಲ, ಈ ಥರ ಕಟ್ಟವ್ರೆ ದೇವರಿಂದ ಮಾತ್ರ. ಆದರೆ ಇಲ್ಲಿನ ಬಾಗಿಲನ್ನು ಒಡೆದಿರೋದು, ಇದು ಒಡ್ಕೊಂಡು ಇಲಾಸಿಂದ ಬಂದವ್ರೆ. ಏನಿರುತ್ತೋ ಅಂತ ನೋಡೋಕ್ಕೆ ಈ ಜನಗಳೇನು ಸುಮ್ಮನೆ ಇರ್ತಾರ, ಏನೈತೆ ಅಂತ ನೋಡೋಕ್ಕೆ ಅಂತಲೇ ಒಡೆದವ್ರೆ ಅಂತ ಕಾಣುತ್ತೆ. ಆದರೆ ಜಾಸ್ತಿ ಜಾಲಿ ಮುಳ್ಳುಗಳು ಇಲ್ಲಿ. ದೇವಸ್ಥಾನ ಇದು ದೇವ್ರ ಗರ್ಭಗುಡಿ ಆದರೆ ಇಲ್ಲೆಲ್ಲ ಡಿಸೈನಾಗಿ ಏನೇನೋ ಕಿತ್ತವ್ರೆ ನೋಡಿ. ಇಲ್ಲೂ ಕಿತ್ತವ್ರೆ, ಮೇಲೆ ಕಾಣಿಸ್ತೈತೆ, ಇಲ್ಲೂ ಕಿತ್ತವ್ರೆ.
ಇದು ಇದು ಕಾಪಿರೈಟ್, ಅದು ಕಾಪಿರೈಟ್ ಅದೇ ಅವಳೆಲ್ಲ ಕಾಪಿರೈಟ್ ವಿಡಿಯೋ.
ಸೊ ಇಲ್ಲಿ ಎಲ್ಲ ಈ ಕಡೆ ಫಾರೆಸ್ಟ್ ಥರ ಕಾಣಿಸ್ತೈತೆ. ಆದರೆ ಇದು ನೋಡಿ ಅಲ್ಲಿ ಸ್ವಲ್ಪ ದೂರದಲ್ಲಿ ಮಾತ್ರ ಮನೆಗಳು ಕಾಣಿಸ್ತವೆ. ನಾನು ನಿಮಗೆ ಕಾಣಿಸ್ತೈತೆ ಹೆಂಗೋ ಗೊತ್ತಿಲ್ಲ, ಆದರೆ ಒಟ್ಟಿನಾಗ ಅಲ್ಲಿ ಮನೆಗಳು ಆ ಕಡೆ, ಈ ಕಡೆ ಏನಿಲ್ಲ. ಈ ಕಡೆ ಫುಲ್ ಬೈಲು ಕಾಡು ಥರ ಇಲ್ಲೂ ಫೀಲ್ ಆಗುತ್ತೆ. ನನಗೆ ಜಾಸ್ತಿ ಇಲ್ಲಿ ಓಡಾಡಲ್ಲ ಅಂತ ಫ್ರೆಂಡ್ಸ್. ಅಂದರೆ ಅಲ್ಲಷ್ಟು ಇದು ಗಲೀಜಾಗಿಲ್ಲ, ಅಂದರೆ ಇಲ್ಲೊಂಚೂರು ಚೆನ್ನಾಗೈತೆ. ಯಾಕಂದರೆ ಇದು ಡೌನ್ ಇಳಿಬೇಕಲ್ಲ, ಅದರಿಂದ ಜಾಸ್ತಿ ಜನ ಬರಲ್ಲ, ಅಂದರೆ ಜಾಸ್ತಿ ರಿಸ್ಕ್ ಆಗುತ್ತೆ ಇಲ್ಲಿ ಬರೋದು. ಅಲ್ಲಾದರೆ ಒಂಚೂರು ತೋಟದ ಪಕ್ಕದಲ್ಲೇ ಇರೋದದು, ಅದರಲ್ಲಾದರೆ ಎಲ್ಲ ಓಡಾಡ್ಕೊಂತಾರೆ. ಅಂದರೆ ಇದು ಜಾಸ್ತಿ ಜನ ಬರಲ್ಲ ಇಲ್ಲಿ. ಅಲ್ಲಿ ಇಲ್ಲ ಅದೊಂದು ಮನೇನ ಏನೋ ಕಟ್ಟವ್ರೆ, ಆದರೆ ಅಲ್ಲಿ ಯಾರೂ ಇಲ್ಲ ಅನಿಸುತ್ತೆ. ಹುತ್ತ ಎಲ್ಲ ಬೆಳ್ದವು ಇಲ್ಲಿ. ಆದರೂ ಯಾವ ಥರ ಕಟ್ಟವ್ರು ನೋಡಿ ಆ ಕಾಲದಲ್ಲಿ. ಸೊ ಈ ಈ ದೇವಸ್ಥಾನದಲ್ಲೂ ಕೂಡ ಆ ಮೊದಲನೇ ತೋರಿಸಿದ ದೇವಸ್ಥಾನ ಥರನೇ ಇಲ್ಲೂ ಕೂಡ ಇದು ಸ್ವಾಮೀಜಿಗಳು ಮತ್ತೆ ಸನ್ಯಾಸಿಗಳು ಇದ್ರು ಅಂತಾನೂ ಹೇಳ್ತಾರೆ. ಏನೋ ಬರ್ದಿರೋ ಥರ ಕಾಣಿಸ್ತೈತಿ ಇಲ್ಲಿ, ಆದ್ರೆ ಈ ಇದು ಬರ್ದಿರೋದು ಅಥವಾ ಕಲ್ಲಿರೋದು ಈ ಅದೇ ಥರನೋ ಏನೋ ಗೊತ್ತಾಗ್ತಾ ಇಲ್ಲ. ಆದ್ರೆ ನೋಡಿ ಒಂದ್ಸತಿ ಇಲ್ಲೆಲ್ಲ ನೀರು ಬರಬಾರ್ದು ಅಂತ ಮೇಲೆಲ್ಲ ಮಣ್ಣಿಂದೆಲ್ಲ ಕಟ್ಟವ್ರೆ ಇಲ್ಲಿ. ಸೊ ನೋಡಿ ನೀವು ಎಲ್ಲ ನೋಡಿ ಹೋಗ್ತಾ ಇದೀವಿ ಫ್ರೆಂಡ್ಸ್. ಚೆನ್ನಾಗಿತ್ತು, ಆದರೆ ಎಕ್ಸ್ಪೀರಿಯನ್ಸ್ ಮಾತ್ರ ಚೆನ್ನಾಗಿತ್ತು. ಇವಿ ಮುಳ್ಳೆಲ್ಲ ಸೇರ್ಕೊಂಬಿಟ್ಟವು, ಅದರಿಂದ ಸ್ವಲ್ಪ ನಡೆಯೋಕೆ ಕಷ್ಟ ಆಗುತ್ತೆ ಅಷ್ಟೇ. ಇನ್ನು ಪ್ಲೇಸ್ ಚೆನ್ನಾಗೈತೆ ನೋಡಿ ಹಿಂದೆ.
ಬಂದಿದ್ದು.
ಇಲ್ಲಿಂದ ಹೋಗ್ತಾ ಇದೀವಿ ಈಗ. ಹೆವಿ ರಿಸ್ಕು ಬರೋದಾದ್ರೂ ಆದರೂ ನೋಡೋಕೆ ಮಾತ್ರ ಚೆನ್ನಾಗೈತೆ ಸ್ವಾಮಿ. ಎಲ್ಲ ಕಡೆನೂ ಒಟ್ಟಿನಾಗಿ ಇಲ್ಲೂ ಕಿತ್ತವ್ರೆ, ನಮ್ಗಾದ್ರೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ಆಲೇ ಜಾಸ್ತಿ ವರ್ಷಗಳ ನಂತರ ಇದಾಗೈತಲ್ಲ, ಅದರಿಂದ ಕಾಣಿಸ್ತಾ ಇಲ್ಲ. ಒಟ್ಟಿನಾಗ ಚೆನ್ನಾಗೈತಿ. ಇದೇ ಥರ ವೀಡಿಯೋಗಾಗಿ ನೋಡ್ತಾ ಇರಿ ಮನು ವ್ಲಾಗ್ಸ್. ಬಾಯ್.